ಧಾರ್ಮಿಕರು ಹೊಂದಿಕೊಂಡಿರಬೇಕಾದದೇನು? ಸತ್ಯ, ಸಾಕ್ಷಿ, ಸಭೆ. ನಾಲ್ಕನೇದಾಗಿ ಸಂತೋಷ. ನಿಮ್ಮಲ್ಲಿ ಯಾರಾದರೂ ಇದ್ದೀರಾ ನಾನು ಸಂತೋಷವಾಗಿರಲು ಇಚ್ಛಿಸುತ್ತಿದ್ದೇನೆ ಅನ್ನುವಂಥವರು? ಒಮ್ಮೆ ಕೈ ಎತ್ತಿ ತೋರಿಸುವಿರಾ? ಕೈ ಎತ್ತಿಲ್ಲ ಅಂದ್ರೆ ನೀವು ದುಃಖ ಮುಖವುಳ್ಳವರು ಎಂದರ್ಥ. ಅದೇನು ಬ್ರದರ್ ಅಂತಹ ಮಾತಂದ್ರಿ? ಹಸುವೆಯಿಂದಿದ್ದವರು ಯಾರಾದರೂ ಇದ್ದೀರಾ, ಕೈ ಎತ್ತಿ ತೋರಿಸಿ ಅಂದ್ರೆ ಅದರ ಅರ್ಥವೇನು? ಅಂದ್ರೆ ಅದರ ಅರ್ಥವೇನು? ನೀವು ಊಟ ಮಾಡಿಲ್ಲ ಎಂದರ್ಥ. ನಾನು ಸಂತೋಷವಾಗಿರಲು ಇಚ್ಛಿಸುತ್ತಿದ್ದೇನೆ ಅನ್ನುವವರು ಕೈ ತೋರಿಸಿರಿ ಅಂದಾಗ ನೀವು ಕೈ ತೋರಿಸಿಲ್ಲ ಅಂದ್ರೆ ಅರ್ಥವೇನು? ನೀವು ಸಂತೋಷವಾಗಿ ಇಲ್ಲ ಎಂದರ್ಥ. ನಾವು ಸಂತೋಷವಾಗಿರಬೇಕಾದರೆ ಕೆಲವೊಂದು ಪ್ರಾಮುಖ್ಯವಾದ ವಿಷಯಗಳನ್ನು ಬೇಗ ಬೇಗನೆ ಹಂಚಿಕೊಳ್ತೇನೆ, ಕೇಳುತ್ತೀರಾ? ನೋಡೋಣ ಬನ್ನಿ. ಮೊದಲನೇದಾಗಿ ಪ್ರಸಂಗಿ ಎರಡನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ದೇವರು ತಾನು ಮೆಚ್ಚಿದವನಿಗೆ, ಅಂದರೆ ದೇವರ ದೃಷ್ಟಿಯಲ್ಲಿ ಒಳ್ಳೆಯವನಾಗಿರುವವನಿಗೆ, ದೇವರ ದೃಷ್ಟಿಯಲ್ಲಿ ಒಳ್ಳೆಯವನಾಗಿ ಇರುವವನಿಗೆ ದೇವರು ಜ್ಞಾನವನ್ನು, ತಿಳುವಳಿಕೆಯನ್ನು, ಆನಂತರ ಏನ್ ಕೊಡ್ತಾರಂತೆ? ಆನಂದವನ್ನು ಅನುಗ್ರಹಿಸುವನು. ಈ ದಿನ ನಿಮ್ಮಲ್ಲಿ ಯಾರಿಗಾದ್ರೂ ಆನಂದ ಬೇಕಂದಾಗ ನೀವೆಲ್ಲರೂ ಕೈ ತೋರಿಸಿದ್ರಿ. ಹಾಗಾದ್ರೆ ನಾವು ಆ ಆನಂದ ಹೊಂದಿಕೊಂಡಿರಬೇಕಾದ್ರೆ ಬೈಬಲ್ ಹೇಳುತ್ತದೆ, ದೇವರ ದೃಷ್ಟಿಯಲ್ಲಿ ಒಳ್ಳೆಯವನಾಗಿರುವವನೇ ಈ ಭೂಮಿಯ ಮೇಲೆ ಆನಂದವಾಗಿ ಇರುತ್ತಾನಂತೆ. ಪಾಪಿಷ್ಟ ಕೆಲಸಗಳನ್ನು ಮಾಡುವಂಥವನು ಆನಂದವಾಗಿ ಇರುವುದಿಲ್ಲ. ಇದ್ದಂತೆ ಕಾಣಿಸಿಕೊಳ್ತಾನೆ, ಕೇವಲ ನಟಿಸುತ್ತಾನೆ ಅಷ್ಟೇ. ಹೊರಗೆ ಆನಂದವಾಗಿ ಕಾಣಿಸುತ್ತಾ, ಹೊರಗೆ ನಗುತ್ತಾ ಕಾಣಿಸಿಕೊಳ್ಳುತ್ತಾ ಇದ್ರೂ ಸಹ ವಾಸ್ತವದಲ್ಲಿ ಅವನ ಹೃದಯದಲ್ಲಿ ಆನಂದ ಮಾತ್ರ ಇರಲ್ಲ. ಒಂದು ಒಳ್ಳೆ ಮಾತು ಬೈಬಲ್ನಲ್ಲಿದೆ, ನೀವು ಸಂತೋಷವಾಗಿರಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ದೇವರ ದೃಷ್ಟಿಯಲ್ಲಿ ಸತ್ಪ್ರವರ್ತನೆಯುಳ್ಳವರಾಗಿ ಇರಿ. ಏನುಳ್ಳವರಾಗಿರ್ಬೇಕು? ಸತ್ಪ್ರವರ್ತನೆ ಅಂದರೆ ಒಳ್ಳೆಯವರಾಗಿ ನೀವು ಜೀವಿಸಬೇಕು. ಸಂತೋಷಕ್ಕೆ ಆಧಾರ ಸತ್ಪ್ರವರ್ತನೆಯಾಗಿದೆ, ಸಭ್ಯತೆಯಾಗಿದೆ, ಶಿಸ್ತಾಗಿದೆ, ಸಂಸ್ಕಾರ ಆಗಿದೆ. ಇವೆಲ್ಲವೂ ಕೂಡ ಮನುಷ್ಯನಿಗೆ ಆನಂದ ಉಂಟು ಮಾಡ್ತವೆ. ಮೊದಲನೇದಾಗಿ ಸತ್ಪ್ರವರ್ತನೆ ಉಳ್ಳಂಥವರು ಸಂತೋಷವಾಗಿರುತ್ತಾರೆ. ಎರಡನೇದು ಯಾಕೋಬ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನ, ನಿಮ್ಮಲ್ಲಿ ಯಾವನಿಗಾದರೂ ಸಂಕಟ ಉಂಟಾಗಿದೆಯೋ ಅವನು ಪ್ರಾರ್ಥನೆ ಮಾಡಬೇಕು. ನಿಮ್ಮಲ್ಲಿ ಯಾವನಿಗಾದರೂ ಸಂತೋಷ ಉಂಟಾಗಿದೆಯಾ ಅವನು ಏನ್ ಮಾಡ್ಬೇಕು? ಸಭೆಗೆ ಬಂದು ಎಲ್ಲರೂ ಹಾಡು ಹಾಡ್ತಿರುವಾಗ ದೆವ್ವ ಹಿಡಿದವನಂತೆ ದಿಕ್ಕುಗಳನ್ನು ನೋಡ್ಬೇಕಂತ ಇದೆಯಾ? ಏನಿದೆ ವಾಕ್ಯದಲ್ಲಿ? ನಿಮ್ಮಲ್ಲಿ ಯಾವನಾದರೂ ಸಂತೋಷವುಳ್ಳವನಾಗಿದ್ದಾನೋ ಅವನು ಕೀರ್ತನೆಗಳನ್ನು ಹಾಡ್ತಾನಂತೆ ಪ್ರಿಯರೇ. ನಮ್ಮಲ್ಲಿಯೂ ಕೆಲವರು ಹೀಗೆ ಅನ್ನುತ್ತಾ ಇರ್ತಾರೆ, ಹಾಡು ಹಾಡಲ್ಲ ಏನಿಲ್ಲ, ಬಾಯಿ ಹೀಗೆ ಸುಮ್ನೆ ಜಡಮುತ್ತಾ ಜಡಮುತ್ತಾ ಇರುತ್ತಾರೆ, ಒಂಥರ ಹಾಡುವಂತೆ ಬಾಯಿ ತೆರೆಯುತ್ತಾರೆ ಮುಚ್ಚುತ್ತಾರೆ, ತೆರೆಯುತ್ತಾರೆ ಮುಚ್ಚುತ್ತಾರೆ. ಕಾರಣ ಹೇಳನುತ್ತೀರಾ? ವಾಸ್ತವದಲ್ಲಿ ನಿಮಗೆ ಸಂತೋಷವಿಲ್ಲ. ನೀವು ದೇವರ ಆಲಯಕ್ಕೆ ಬಂದು ಹಾಡು ಹಾಡ್ಲಿಕ್ಕಾಗದೇ ಇರೋದಾದ್ರೆ, ಹಾಡು ಹಾಡದೆ ಸುಮ್ನೆ ಎಂದು ಹೀಗೆ ಮಾಡ್ತಿರೋದಾದ್ರೆ ವಾಸ್ತವದಲ್ಲಿ ನಿಮ್ಮ ಹೃದಯದಲ್ಲಿ ಏನಿಲ್ಲ? ಸಂತೋಷವಿಲ್ಲ. ಸಿಂಪಲ್. ಸಂತೋಷವಾಗಿರುವವರು ಹಾಡು ಹಾಡ್ತಾರೆ. ಎರಡನೇದು, ಮತ್ತೆ ಇನ್ಯಾರು ಸಂತೋಷವಾಗಿರ್ತಾರೆ ಹೇಳ್ತೇನೆ ಕೇಳಿ. ಸಮಾಧಾನ ಪಡಿಸುವವರು ಸಂತೋಷವಾಗಿರ್ತಾರೆ. ಜ್ಞಾನೋಕ್ತಿಗಳು ಹನ್ನೆರಡು ಇಪ್ಪತ್ತು. ಕೇಡು ಕಲ್ಪಿಸುವವರ ಹೃದಯದಲ್ಲಿ ಮೋಸ ಇರುವುದು. ಸಮಾಧಾನ ಪಡಿಸುವುದಕ್ಕಾಗಿ ಆಲೋಚನೆ ಹೇಳುವಂಥವರು ಸಂತೋಷ ಭರಿತರಾಗುವರು. ಅರ್ಥವಾಯ್ತಾ? ಸಂತೋಷವಾಗಿ ಇರುವುದಾದ್ರೆ ಹಾಡು ಹಾಡ್ತೀರಿ. ಸಂತೋಷವಾಗಿ ನೀವು ಇರುವುದಾದರೆ ಸಮಾಧಾನವನ್ನು ಪ್ರೀತಿಸುತ್ತೀರಿ. ಗಂಡನೊಂದಿಗೆ ಸಮಾಧಾನ, ಹೆಂಡತಿಯೊಂದಿಗೆ ಸಮಾಧಾನ, ಅತ್ತೆಯೊಂದಿಗೆ ಸಮಾಧಾನ, ಸೊಸೆಯೊಂದಿಗೆ ಸಮಾಧಾನ, ಅಣ್ಣನೊಂದಿಗೆ, ಅಕ್ಕಳೊಂದಿಗೆ, ತಮ್ಮನೊಂದಿಗೆ, ತಂಗಿಯೊಂದಿಗೆ ನೀವು ಸಮಾಧಾನ ಉಳ್ಳವರಾಗಿರ್ತೀರಿ. ಹಾಗೆ ಸಮಾಧಾನವನ್ನೇ ಇಚ್ಛಿಸುವ ತತ್ವ ನಿಮ್ಮಲ್ಲಿರುವುದಾದರೆ ನೀವು ಸಂತೋಷವಾಗಿರುತ್ತೀರಿ. ಅರ್ಥವಾಗ್ತಿದೆಯಾ? ಅಣ್ಣನೊಂದಿಗೆ ಜಗಳ, ಅಕ್ಕಳೊಂದಿಗೆ ಜಗಳ, ಅತ್ತೆಯೊಂದಿಗೆ ಜಗಳ, ಸೊಸೆಯೊಂದಿಗೆ ಜಗಳ, ಗಂಡನೊಂದಿಗೆ ಜಗಳ, ಹೆಂಡತಿಯೊಂದಿಗೆ ಜಗಳ, ಪ್ರತಿಯೊಬ್ಬರೊಂದಿಗೆ ಜಗಳ ಆಡುವವರ ಮುಖ ನೋಡಿರಿ, ಅದು ಎಷ್ಟು ಅದ್ಭುತವಾಗಿರುತ್ತೆ, ಎಷ್ಟೋ ವಿಕೃತವಾಗಿರುತ್ತೆ. ಸಮಾಧಾನ ಪಡಿಸುವುದಕ್ಕಾಗಿ ಸಂಧಾನ ಮಾಡುವಂಥವನು ಇಲ್ಲವೇ ಆಲೋಚನೆ ಹೇಳುವಂಥವನು ಸಂತೋಷವನ್ನು ಹೊಂದಿಕೊಳ್ತಾನಂತೆ. ಈ ದಿನ ನಮ್ಮಲ್ಲಿ ಅನೇಕರಿಗೆ ಯಾಕೆ ಸಂತೋಷವಿಲ್ಲವೆಂದರೆ ಯಾವುದೋ ಒಂದು ಬೇಸರ ನಿಮ್ಮೊಳಗಿದೆ. ಯಾರೋ ಒಬ್ಬರ ಮೇಲೆ ಬೇಸರ ಇದೆ, ಯಾರೋ ಒಬ್ಬರ ಮೇಲೆ ಪ್ರತಿಕಾರ ಇದೆ, ಯಾರೋ ಒಬ್ಬರ ಮೇಲೆ ದ್ವೇಷ ಇದೆ, ಯಾರೋ ಒಬ್ಬರ ಮೇಲೆ ಕೋಪ ಇದೆ. ಇದು ನಿಮ್ಮೊಳಗಿರುವಾಗ ನೀವು ಸಂತೋಷವಾಗಿರ್ಲಿಕ್ಕಾಗಲ್ಲ. ದೇವರು ನಿಮಗೂ ನನಗೂ ಅನುಗ್ರಹಿಸಿರುವಂತಹ ಆತ್ಮ ಕೊಡುವ ಅದ್ಭುತವಾದ ಫಲವು ಸಂತೋಷವಾಗಿದೆ. ಆ ಸಂತೋಷ ನಿಮ್ಮಲ್ಲಿ ಇರುವುದಾದರೆ ನೀವು ಹಾಡುಗಳನ್ನು ಹಾಡ್ತೀರಿ. ಆ ಸಂತೋಷ ನಿಮ್ಮಲ್ಲಿ ಇರುವುದಾದರೆ ನಿಮ್ಮ ಸುತ್ತಲಿರುವವರೊಂದಿಗೆ ಸಂತೋಷವಾಗಿ ಜೀವಿಸುತ್ತೀರಿ. ಮೂರನೇದಾಗಿ, ಸದ್ಗುಣವುಳ್ಳ ಹೃದಯವುಳ್ಳಂಥವನು ಸಂತೋಷವಾಗಿ ಇರುತ್ತಾನೆ ಎಂಬ ರೆಫರೆನ್ಸ್ ತೋರಿಸ್ತೇನೆ ನೋಡಿ. ಕೀರ್ತನೆ ತೊಂಬತ್ತೇಳು ವಚನ ಹನ್ನೊಂದು. ನೀತಿವಂತರಿಗೆ ಬೆಳಕು, ಯಥಾರ್ಥವಂತ ಹೃದಯವುಳ್ಳವರಿಗೆ ಆನಂದವು ಬಿತ್ತಲಾಗಿದೆ.
ದೇವರು ಬೀಜ ಬಿತ್ತುತ್ತಾರೆ ಅಂತೆ. ಸಂತೋಷ ಎಂಬ ಬೀಜ ಎಂಥವರ ಜೀವಿತದಲ್ಲಿ ಬಿತ್ತುತ್ತಾರೆ ಗೊತ್ತಾ? ಹೇಳ್ತೇನೆ ಕೇಳಿ. ಯಥಾರ್ಥ ಹೃದಯವುಳ್ಳವರ ಜೀವಿತದಲ್ಲಿ ಸಂತೋಷ ಎಂಬ ಬೀಜ ಬಿತ್ತುತ್ತಾರಂತೆ. ಅಂದರೆ ಸತ್ಪ್ರವರ್ತನೆ ಉಳ್ಳಂತಹ, ಅಂದರೆ ಒಳ್ಳೆ ಮನಸ್ಸುಳ್ಳಂಥವರ ಹೃದಯದಲ್ಲಿ ಆತನು ಸಂತೋಷವನ್ನು ಬಿತ್ತುತ್ತಾನೆ. ನೀವು ಬಡವನಾಗಿರ್ಬೋದು, ಕಷ್ಟದಲ್ಲಿರ್ಬೋದು, ಕೊರತೆಯಲ್ಲಿರ್ಬೋದು, ಕಣ್ಣೀರ ಕಣವೆ ಹಾದು ಹೋಗ್ತಿರ್ಬೋದು, ಆದ್ರೂ ಕೂಡ ನೀವು ಸಂತೋಷವಾಗಿರ್ಬೋದು. ಯಾವಾಗ ಅಂದರೆ ದೇವರ ಆತ್ಮನ ಫಲವಾಗಿರುವಂತಹ ಸಂತೋಷ ನಿಮ್ಮೊಳಗೆ ಫಲಿಸುವಾಗ, ಸನ್ನಿಧಿಯನ್ನು ಅನುಭವಿಸುವಾಗ ಸಂತೋಷ. ಮೊದಲನೇದಾಗಿ ಸಂತೋಷವಾಗಿ ಹಾಡು ಹಾಡುವಂಥವರು, ಸಮಾಧಾನಕರವಾದ ಆಲೋಚನೆ ಕೊಡುವಂಥವರು, ಸತ್ಪ್ರವರ್ತನೆ ಉಳ್ಳಂಥವರು, ಸನ್ನಿಧಿಯನ್ನು ಕೋರಿಕೊಳ್ಳುವಂಥವರು. ಸನ್ನಿಧಿ ಅಂದರೆ ದೇವರ ಸನ್ನಿಧಿಯನ್ನು ಆಶಿಸುವಂಥವರು. ಹದಿನಾರನೇ ಅಧ್ಯಾಯ ಹನ್ನೊಂದನೇ ವಚನ, ಕೀರ್ತನೆಗಳು ಹದಿನಾರು ವಚನ ಹನ್ನೊಂದು. ನಿನ್ನ ಸನ್ನಿಧಿಯಲ್ಲಿ ಸಂಪೂರ್ಣ ಸಂತೋಷವಿದೆ, ಸಂಪೂರ್ಣ ಸಂತೋಷವಿದೆ. ದೇವರ ಸನ್ನಿಧಿಯನ್ನು ಅನುಭವಿಸುವಂಥವರು ಸಂತೋಷವಾಗಿರುತ್ತಾರೆ. ಅದಕ್ಕಾಗಿಯೇ ನಾವು ಪ್ರಾರ್ಥಿಸಬೇಕು. ನಿಮ್ಮಲ್ಲಿ ಯಾರಾದರೂ ಕಷ್ಟದಲ್ಲಿದ್ದುಕೊಂಡು, ಬಾಧೆಯಲ್ಲಿದ್ದುಕೊಂಡು, ವೇದನೆಯಲ್ಲಿದ್ದುಕೊಂಡು, ಮನಸ್ಸು ಬಹಳ ಕುಗ್ಗಿ ಹೋಗಿ ಬಹಳ ಕಣ್ಣೀರಿಟ್ಟು ದೇವರ ಸನ್ನಿಧಿಗೆ ಹೋಗಿ ನೀವು ಕಣ್ಣೀರು ಸುರಿಸಿದ್ದೀರಿ ಅಂದುಕೊಳ್ಳಿರಿ. ಅಂಥವ್ರು ಯಾರಾದ್ರೂ ಇದ್ದೀರಾ? ಕಷ್ಟ ಬಂದಾಗ, ಬಾಧೆ ಬಂದಾಗ, ಹೃದಯದಲ್ಲಿ ವೇದನೆ ಇದ್ದಾಗ ದೇವರ ಸನ್ನಿಧಿಗೆ ಹೋಗಿ ನಾನು ಕಣ್ಣೀರು ಸುರಿಸಿ ದೇವರ ಸನ್ನಿಧಿಯಲ್ಲಿ ನಾನು ಅಳುತ್ತೇನೆ ಎನ್ನುವಂಥವ್ರು ಯಾರಾದ್ರೂ ಇದ್ರೆ ಕೈ ತೋರಿಸುವಿರಾ? ರೈಟ್. ಹಾಗೆ ನಿಮಗಿರುವಂತಹ ವೇದನೆ, ಬಾಧೆ ಎಲ್ಲವನ್ನೂ ಕೂಡ ದೇವರ ಸನ್ನಿಧಿಗೆ ಹೋಗಿ ದೇವರ ಮುಂದೆ ಹಂಚಿಕೊಂಡ ನಂತರ ಅದೇ ದುಃಖ ಮುಖದಿಂದ ನೀವು ಎದ್ದೇಳುತ್ತೀರೋ, ಇಲ್ಲವೇ ನಿಮಗೆ ಗೊತ್ತಾಗದಂತೆ ನಿಮ್ಮ ಹೃದಯದಲ್ಲಿ ನಿಮ್ಮ ಮುಖದ ಮೇಲೆ ಸಂತೋಷವನ್ನು ದೇವರು ಅನುಗ್ರಹಿಸಿದಾಗ ನಿಮಗಿರುವ ಬಾಧೆಯೆಲ್ಲ, ನಿಮಗಿರುವ ದುಃಖವೆಲ್ಲ, ನಿಮ್ಮ ಭಾರವೆಲ್ಲ ತೊಲಗಿಸಲ್ಪಟ್ಟು ನಿಮ್ಮ ಮನಸ್ಸೆಲ್ಲ ಹಗುರವಾಗಿ ಆನಂದಕರವಾಗಿ ನಾನು ಎದ್ದೇಳುತ್ತೇನೆ ಅನ್ನುವಂಥವ್ರು ಒಮ್ಮೆ ಕೈ ತೋರಿಸುವೀರಾ? ಎಲ್ಲಿಂದ ಬಂತು ಆ ಆನಂದ? ಆತನ ಸನ್ನಿಧಿಯಲ್ಲಿ ಸಂಪೂರ್ಣವಾದ ಸಂತೋಷವಿದೆ. ಸಹೋದರರೇ ಕೇಳಿರಿ, ಸಹೋದರಿಯರೇ ಕೇಳಿರಿ, ನಿಮ್ಗೆ ಕಷ್ಟ ಬಂದಾಗ, ನಿಮಗೆ ಬಾಧೆ ಬಂದಾಗ ನೀವು ಓಡೋಡಿ ಹೋಗಿ ಫೋನನ್ನು ತೆಗೆದುಕೊಂಡು ಅಕ್ಕ ಅಕ್ಕ ಏನಾಯ್ತು ಗೊತ್ತಾ ಎಂದು ಶುರು ಮಾಡ್ಕೊಳ್ಬೇಡಿ. ಅಮ್ಮ ಅಮ್ಮ ಏನಾಯ್ತು ಗೊತ್ತಾ ಅಂತ ಹೇಳಿ ಶುರು ಮಾಡ್ಕೊಳ್ಬೇಡಿ. ಅರ್ಥ ಮಾಡಿಕೊಳ್ಬೇಕಾದದ್ದೇನೆಂದ್ರೆ, ನಿಮ್ಮ ಜೀವಿತದಲ್ಲಿ ಯಾವತ್ತೇ ಒಂದು ಕಷ್ಟ ಬರುವಾಗ ಎಂಥದೇ ಬಾಧೆ ಬಂದಾಗ, ಎಷ್ಟೇ ವೇದನೆ ಇದ್ದಾಗ, ಈ ಲೋಕದಲ್ಲಿ ಯಾರೊಬ್ಬರು ಕೂಡ ನಿಮಗಿರುವ ಬಾಧೆಯಿಂದ, ವ್ಯಥೆಯಿಂದ, ವೇದನೆಯಿಂದ ಬಿಡಿಸ್ಲಿಕ್ಕಾಗಲ್ಲ. ನಿಮಗಿರುವ ವೇದನೆಯಿಂದ, ವ್ಯಥೆಯಿಂದ ಬಿಡಿಸಬಲ್ಲಾತನು ಕೇವಲ ಒಬ್ಬಾತನಾಗಿದ್ದಾನೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಆತನ ಸನ್ನಿಧಿಗೆ ಬಂದು ನಿಮ್ಮ ಬಾಧೆ ಹೇಳಿಕೊಳ್ಳೋದಾದ್ರೆ, ಆತನ ಸನ್ನಿಧಿಗೆ ಬಂದು ನಿಮ್ಮ ಭಾರವನ್ನೆಲ್ಲ ಆತನಿಗೆ ಹಂಚಿಕೊಳ್ಳೋದಾದ್ರೆ, ಆತನು ನಿಮ್ಮ ಭಾರವನ್ನೆಲ್ಲ ತೆಗೆದುಹಾಕಿ ತನ್ನ ಭುಜದ ಮೇಲೆ ಹೊತ್ತುಕೊಂಡು ನಿಮ್ಮ ಭಾರವನ್ನೆಲ್ಲ ಖಾಲಿ ಮಾಡಿ ತನ್ನ ಮೇಲೆ ಹೊತ್ತುಕೊಂಡು ಹೋಗುತ್ತಾನೆ. ಎಂತಹ ಅದ್ಭುತನಾದ ದೇವರು ನೋಡಿ, ನಾವು ಸೇವಿಸುವಂತಹ ದೇವರು. ಸಮಾಧಾನ ಪಡಿಸುವಂಥವರು ಸಂತೋಷವಾಗಿರ್ತಾರೆ. ಸತ್ಪ್ರವರ್ತನೆ ಉಳ್ಳಂಥವರು ಸಂತೋಷವಾಗಿರ್ತಾರೆ. ಸನ್ನಿಧಿಯನ್ನು ಅನುಭವಿಸುವಂಥವರು ಸಂತೋಷಿಸುತ್ತಾರೆ. ಸತ್ಯವನ್ನು ಗ್ರಹಿಸಿದಂಥವರು ಸಂತೋಷಿಸುತ್ತಾರೆ. ಯಾವುದು ಆ ಸತ್ಯ ಗ್ರಹಿಸಿಕೊಳ್ಬೇಕಾದದೇನು? ಪ್ರಸಂಗಿ ಎರಡು ಹತ್ತು ಮತ್ತು ಹನ್ನೊಂದು. ನನ್ನ ಕಣ್ಣುಗಳು ಬಯಸಿದೆಲ್ಲವನ್ನು ಅದಕ್ಕೆ ನಾನು ಒಪ್ಪಿಸದೇ ಬಿಡಲಿಲ್ಲ. ಏನೇ ನೋಡಲಿಚ್ಛಿಸಿದರೂ ಅದನ್ನು ತೋರಿಸಿದೆ. ಮತ್ತು ನನ್ನ ಹೃದಯವು ನನ್ನ ಎಲ್ಲಾ ಕೆಲಸಗಳಲ್ಲಿ ಸಂತೋಷಿಸಿದಾಗ ಸಂತೋಷಕರವಾದ ಯಾವುದೊಂದನ್ನು ಅನುಭವಿಸಲಾರದಂತೆ ನಾನು ನನ್ನ ಹೃದಯವನ್ನು ಕಂಟ್ರೋಲ್ ಮಾಡಲಿಲ್ಲ. ಯಾವುದು ನನ್ನ ಹೃದಯಕ್ಕೆ ಆನಂದ ಉಂಟು ಮಾಡುತ್ತದೋ ಆನಂದಿಸು ಎಂದು ನನ್ನ ಹೃದಯಕ್ಕೆ ಪರ್ಮಿಷನ್ ಕೊಟ್ಟೆ. ನನ್ನ ಕಣ್ಣುಗಳು ಏನನ್ನು ನೋಡಲು ಇಚ್ಛಿಸುತ್ತಾ ಇದ್ವೋ ಅವುಗಳಿಗೆ ಏನೆಲ್ಲ ತೋರಿಸಬೇಕಿತ್ತೋ ಅವುಗಳನ್ನೆಲ್ಲ ತೋರಿಸಿದೆ. ಕಣ್ಣುಗಳನ್ನು ಕಂಟ್ರೋಲ್ ಮಾಡಲಿಲ್ಲ, ಹೃದಯ ಕಂಟ್ರೋಲ್ ಮಾಡಲಿಲ್ಲ. ಮನಸ್ಸಿಗೆ ಏನ್ ಬಂತೋ ಅದನ್ನು ಮಾಡೆಂದು ಬಿಟ್ಟೆ. ಏನೇ ನೋಡಲು ಇಚ್ಛಿಸಿದ್ರು ನೋಡು ಅಂತ ಬಿಟ್ಟೆ. ಈ ದಿನ ನಮ್ಮಲ್ಲಿ ಕೆಲವರಿಗೆ ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಪ್ರಸಂಗ, ಯಾವತ್ತೂ ಮಾಡಲಾರದ ಪ್ರಸಂಗ ಇವತ್ತು ಮಾಡ್ತಿದ್ದಾರೆ ಎಂದು ಅಂದುಕೊಳ್ತಾ ಇದ್ದೀರಾ? ಇನ್ನೊಂದು ವಚನ ತೋರಿಸ್ತೇನೆ ಬನ್ನಿ ತಮ್ಮಂದಿರೇ, ಇದು ಚೆನ್ನಾಗಿರುತ್ತೆ. ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನ. ಯವನಸ್ಥನೇ, ನಿನ್ನ ಯೌವನದಲ್ಲಿ ಸಂತೋಷಿಸು, ನಿನ್ನ ಯೌವನ ಕಾಲದಲ್ಲಿ ನಿನ್ನ ಹೃದಯವು ಸಂತುಷ್ಟವಾಗಿರಲಿ. ನಿನ್ನ ಕೋರಿಕೆಗೆ ತಕ್ಕಂತೆಯೂ ನಿನ್ನ ಕಣ್ಣಿಗೆ ಸರಿಬೀಳುವ ಹಾಗೆಯೂ ನಡೆದುಕೋ. ಸಾಕು, ಈಗ ಇಲ್ಲಿಗೆ ನಿಲ್ಲಿಸೋಣ. ಏನಂತೆ? ನಿಮ್ಗೆ ಏನ್ ಮಾಡಬೇಕನ್ಸುತ್ತೋ ಮಾಡಿರಿ, ನಿಮ್ಗೆ ಯಾವ ಕೋರಿಕೆ ಉಂಟಾಗುತ್ತೋ ಆ ಕೋರಿಕೆ ಪ್ರಕಾರ ಮಾಡಿರಿ. ಆದರೆ ಆದರೆ ಮುಂದೆ ಏನಿದೆ? ಆದರೆ ನೀನು ಮಾಡುವ ಈ ಎಲ್ಲಾ ಹುಚ್ಚಾದ ಕಾರ್ಯಗಳಲ್ಲಿಯೂ, ನೀನು ನೋಡುವಂತಹ ಪ್ರಯೋಜನವಿಲ್ಲದ ಕೆಟ್ಟ ದೃಷ್ಟಿಗಳಲ್ಲಿಯೂ, ನಿನ್ನ ತಪ್ಪು ನಡತೆಯಲ್ಲಿಯೂ, ಪಾಪಿಷ್ಟ ಕೋರಿಕೆಯಲ್ಲಿಯೂ ದೇವರು ನಿನ್ನನ್ನು ನ್ಯಾಯ ವಿಚಾರಣೆಗೆ ಗುರಿಪಡಿಸುವನೆಂದು ಜ್ಞಾಪಕ ಮಾಡಿಕೋ. ಯಾವುದೇ ಕೆಲಸಕ್ಕೆ ಬಾರದ ಪಾಪಿಷ್ಟ ಕೆಲಸ ಮಾಡಿದ್ರು ಕೂಡ ಅದನ್ನು ಮಾಡುವುದರಲ್ಲಿ ನೀವು ಎಷ್ಟೇ ಸಂತೋಷ ಪಡಲು ಪ್ರಯತ್ನಿಸುವುದಾದರೆ ಕೇಳಿರಿ, ಖಚಿತವಾಗಿಯೂ ದೇವರು ನಿಮಗೆ ನ್ಯಾಯ ತೀರಿಸುತ್ತಾರೆ, ಲೆಕ್ಕ ಕೇಳ್ತಾರೆ, ಲೆಕ್ಕ ಕಂಡುಕೊಳ್ತಾರೆ. ಆಗ ಏನ್ ಬರುತ್ತೆ ಗೊತ್ತಾ? ಮುಂದಿನ ವಾಕ್ಯ ಓದೋಣ ಬನ್ನಿ. ಕೆಟ್ಟ ದಿನಗಳು ಬರುವುದಕ್ಕಿಂತ ಮುಂಚೆಯೇ, ಹಲೋ ಬ್ರದರ್, ಕೆಟ್ಟ ದಿನಗಳು ಬರುವುದಕ್ಕಿಂತ ಮುಂಚೆ ಈಗ ಇವುಗಳಲ್ಲಿ ನನಗೆ ಸಂತೋಷವೂ ಇಲ್ಲ ಎಂದು ನೀವು ಹೇಳುವ ವರ್ಷಗಳು ಬರುವುದಕ್ಕಿಂತ ಮುಂಚೆಯೇ. ಕುಡಿಯುವ ಕುಡುಕನಿಗೆ ನಿಜವಾಗ್ಲೂ ಅದರಲ್ಲಿ ಸಂತೋಷ ಇದೆ ಅಂತೀರಾ? ಎಷ್ಟೋ ಸಾರಿ ಅವನು ಕುಡಿದು ಆ ಬಾಟಲ್ ತೆಗೆದುಕೊಂಡು ಛೀ, ಕೆಲ್ಸಕ್ಕೆ ಬರದ ಕೆಟ್ಟ ಬಾಟಲ್ ಎಂದು ಬೈಯೋದಿಲ್ಲ. ಪ್ರೀತಿಯಲ್ಲಿ ಬಿದ್ದವನು, ಪ್ರೀತಿಯಲ್ಲಿ ಬಿದ್ದವಳು ಎಷ್ಟೋ ಸಾರಿ ಛೀ ಛೀ ಕೆಲ್ಸಕ್ಕೆ ಬರದವನು ನನಗೆ ಸಿಗಲಾರದೆ ಇದ್ರೆ ಚೆನ್ನಾಗಿರ್ತಿತ್ತು, ಛೀ ಛೀ ಕೆಲ್ಸಕ್ಕೆ ಬರದವಳು ನನಗೆ ಸಿಗದಿದ್ರೆ ಚೆನ್ನಾಗಿರ್ತಿತ್ತು, ಗಂಟು ಬಿದ್ದಿದ್ದಾಳೆ ನನ್ನ ಪ್ರಾಣ ತೆಗೆಯಲು, ಪ್ರೀತಿಸಿದ್ಯಲ್ಲಪ್ಪ ಯಾಕೆ ಬೈತಾ ಇದ್ದಿ, ನಿಮಗೇನ್ ಗೊತ್ತಣ್ಣ, ಬೈಯೋದಲ್ಲಣ್ಣ ನನಗೆ ಕಾಣಿಸಿದ್ರೆ. ಏನ್ ಸಾಧಿಸಿದ್ರಿ? ಪ್ರೀತಿ ಪ್ರೀತಿ ಅಂದ್ರಿ, ಕೊನೆಗೆ ಏನ್ ಸಾಧಿಸಿದ್ರಿ? ಹುಚ್ಚನಾದ್ರಿ ಅಷ್ಟೇ. ಕುಡಿಯುವವನು ಕುಡಿಯುವುದರಲ್ಲಿ ಸಂತೋಷಿಸುತ್ತಿದ್ದಾನೋ? ಗುಟ್ಕಾ ತಿನ್ನುವಂಥವನು ಗುಟ್ಕಾ ತಿಂದು ಸಂತೋಷಿಸುತ್ತಿದ್ದಾನೋ? ಅಪ್ಪಿತಪ್ಪಿ ಏನಾದ್ರೂ ಅವನು ಸಂತೋಷಿಸುವುದಾದ್ರೆ ಅವನಿಗೆ ನೋಡಿ ಭಯ ಆಗುತ್ತೆ. ಯಾಕೆಂದರೆ ಅವನ ಹಲ್ಲೆಲ್ಲ ಹುಳ ತಿಂದು ಕಪ್ಪು ಬಣ್ಣ ಉಳ್ಳವುಗಳಾಗಿ ಅವನು ನಕ್ಕದ್ರೆ ಇದು ದೆವ್ವವೋ ಇಲ್ಲವೇ ಏನಾಗಿದೆಯೋ ಎಂದು ಗೊತ್ತಾಗಲ್ಲ. ಒಮ್ಮೆ ಆಲೋಚಿಸಿರಿ. ಎಂಜಾಯ್ ಮಾಡು, ತಿರುಗು, ಕುಡಿ, ತೂಗಾಡು, ಆದರೆ ಕೇಳು, ಕೆಟ್ಟ ದಿನಗಳು ಬರ್ಲಿಕ್ಕಿವೆ. ಎಲ್ಲಿ ಕುಡಿದಿದ್ದೀರೋ, ಎಲ್ಲಿ ತಿಂದಿದ್ದೀರೋ, ಎಲ್ಲಿ ತೂಗಾಡಿದ್ದೀರೋ ಅವೆಲ್ಲವುಗಳ ವಿಷಯದಲ್ಲಿ ಛೀ ಛೀ, ಇವುಗಳಲ್ಲಿ ನನಗೆ ಸಂತೋಷ ಇಲ್ಲ, ಅವನಿಂದ ನನಗೆ ಸಂತೋಷವಿಲ್ಲ, ಅವಳಿಂದ ನನಗೆ ಸಂತೋಷವಿಲ್ಲ, ಈ ಕುಡುಕತನದಿಂದ, ಈ ಅಲೆಮಾರಿತನದಿಂದ ನನಗೆ ಸಂತೋಷ ಇಲ್ಲ ಎಂದು ನೀವು ಅಳುವಂತಹ ದಿನಗಳು ಬರುತ್ತವೆ. ಆ ದಿನಗಳು ಬರುವುದಕ್ಕಿಂತ ಮುಂಚೆಯೇ, ಕೆಟ್ಟ ದಿನಗಳು ಬರುವುದಕ್ಕಿಂತ ಮುಂಚೆಯೇ, ಈಗ ಈ ದಿನಗಳಲ್ಲಿ ನನಗೆ ಸಂತೋಷ ಇಲ್ಲವೆಂದು ನೀನು ಹೇಳುವ ವರ್ಷಗಳು ಬರುವುದಕ್ಕಿಂತ ಮುಂಚೆಯೇ, ತೇಜಸ್ಸಿಗೂ ಸೂರ್ಯ ಚಂದ್ರ ನಕ್ಷತ್ರಗಳಿಗೂ ಕತ್ತಲೆಯು ಕವಿಯುವುದಕ್ಕಿಂತ ಮುಂಚೆಯೇ, ಅಂದರೆ ನಿಮ್ಮ ಜೀವಿತವು ಕತ್ತಲೆಯಾಗಿ ಮಾರ್ಪಡುವ ಮುಂಚೆಯೇ, ಯಾವ ಬೆಳಕೇ ಕಾಣಿಸಲಾರದಂತಹ ದುಸ್ಥಿತಿಗೆ ನೀವು ಬೀಳುವ ಮುಂಚೆಯೇ, ಮಳೆಯಾದ ಮೇಲೆಯೂ ಮೋಡಗಳು ಮತ್ತೆ ಬರುವುದಕ್ಕಿಂತ ಮುಂಚೆಯೇ ನಿನ್ನ ಯೌವನದಲ್ಲಿಯೇ ನಿನ್ನನ್ನು ಸೃಷ್ಟಿಸಿದ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸಿಕೋ, ಜ್ಞಾಪಕ ಮಾಡಿಕೋ, ಆತನ ಸನ್ನಿಧಿಗೆ ಸೇರಿಕೋ, ಆತನ ಕ್ಷಮಾಪಣೆ ಕೋರಿಕೋ ಎಂಬುದನ್ನು ಬೈಬಲ್ ಹೇಳುತ್ತೆ. ಅರ್ಥ ಆಗ್ತಿದೆಯಾ ಸಹೋದರ ಸಹೋದರಿಯರೇ? ಪ್ರಸಂಗಿ ಪುಸ್ತಕ ಬರೆದ ಸೊಲೊಮೋನನು ಏನ್ ಹೇಳ್ತಾನೆ ಗೊತ್ತಾ? ಕಣ್ಣುಗಳೇ ಏನು ನೋಡಲಿಚ್ಛಿಸುತ್ತೀರೋ ನೋಡಿರಿ, ಪರವಾಗಿಲ್ಲ, ರಾಜನಾಗಿದ್ದೇನಲ್ಲವೋ, ಏನು ನೋಡಿದ್ರೂ ಪರವಾಗಿಲ್ಲ ಅಂತ ಹೇಳಿ ಕಂಡಿದ್ದೆಲ್ಲ ಕಣ್ಣಿಗೆ ತೋರಿಸಿದೆ. ನನ್ನ ಹೃದಯ ಏನೆಲ್ಲ ಕೋರಿಕೊಂಡಿತೋ ಅದಕ್ಕೆ ಒಪ್ಪಿಸಿಕೊಟ್ಟೆ ನನ್ನ ಶರೀರವನ್ನೆಲ್ಲ. ಆದರೆ ನಂತರ ಗೊತ್ತಾಯ್ತು ಅದರಲ್ಲಿ ಸಂತೋಷ ಇಲ್ಲವೆಂದು. ನಂತರ ಗೊತ್ತಾಯ್ತು ಅದರಲ್ಲಿ ಆನಂದ ಇಲ್ಲವೆಂದು. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಮಾಡುವ ತಪ್ಪುಗಳ ವಿಷಯದಲ್ಲಿ, ಪಾಪಗಳ ವಿಷಯದಲ್ಲಿ ಬೈಬಲ್ ಹೇಳುತ್ತದೆ, ಅಲ್ಪ ಕಾಲ ಪಾಪ ಭೋಗವೆಂದು. ಅಂದರೆ ಪಾಪದಿಂದ ನೀವು ಅನುಭವಿಸುವಂತಹ ಭೋಗವು ಕೇವಲ ಅಲ್ಪ ಸ್ವಲ್ಪ ಕಾಲ ಇರುತ್ತೆ ಎಂದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಎರಡು ಹನ್ನೊಂದು. ಆಗ ನಾನು ಮಾಡಿರುವ ಕಾರ್ಯಗಳೆಲ್ಲವೂ, ಅವುಗಳಿಗೋಸ್ಕರ ನಾನು ಪಟ್ಟ ಪ್ರಯಾಸವೆಲ್ಲವೂ ನಾನು ಜಾಗರೂಕನಾಗಿ ನಿಧಾನವಾಗಿ ನೋಡಲು ಅವೆಲ್ಲವೂ ವೇಸ್ಟ್ ಎಂದು ನನಗನಿಸಿತು ಅನ್ನುತ್ತಾನೆ. ವೇಸ್ಟ್ ಅನಿಸಿತು. ಏನೆಲ್ಲ ನನ್ನ ಕಣ್ಣುಗಳು ನೋಡಿವೆಯೋ, ಏನೆಲ್ಲ ನನ್ನ ಕೈಗಳು ಮುಟ್ಟಿವೆಯೋ, ಎಲ್ಲೆಲ್ಲಿ ನನ್ನ ಶರೀರ ತಿರುಗಿದೆಯೋ, ಎಂಥೆಂಥ ಪಾಪಿಷ್ಟ ಕೆಲಸ ಮಾಡಿದೆಯೋ ಎಂದು ಕೂತ್ಕೊಂಡು ಆಲೋಚಿಸಿದಾಗ ಏನನ್ನು ಸಾಧಿಸಿದೇನು ನಾನು, ಏನನ್ನು ಹೊಂದಿಕೊಂಡೇನು ನಾನು, ಏನನ್ನು ಅನುಭವಿಸಿದೇನು ನಾನು ಎಂದು ನಿಧಾನವಾಗಿ ಜಾಗರೂಕನಾಗಿ ಆಲೋಚಿಸಿದರೆ, ಛೀ! ಕೇಳಿ ತಮ್ಮ ತಂಗಿಯಂದಿರೇ, ತಪ್ಪು ಮಾಡು, ಅದನ್ನು ನೋಡು, ಅಲ್ಲಿಗೆ ಹೋಗು, ಅವನೊಂದಿಗಿರು, ಅವಳೊಂದಿಗಿರು, ಹಾಗೆ ಮಾಡು, ಹೀಗೆ ಮಾಡು ಎಂದು ಸೈತಾನನು ನಿಮ್ಮನ್ನು ಪ್ರೇರೇಪಿಸ್ತಾನೆ. ಪ್ರೇರೇಪಿಸುವುದು ಮಾತ್ರವಲ್ಲದೆ ಸೈತಾನನು ಅಂದುಕೊಂಡಿರುವುದನ್ನು ನಿಮ್ಮ ಮುಖಾಂತರ ಮಾಡಿಸ್ತಾನೆ. ನೀವು ಯಾವ ಕೆಲಸ ಮಾಡಬಾರದಿತ್ತೋ ಅದನ್ನು ಮಾಡಿದ ನಂತರ, ಯಾವುದನ್ನು ನೋಡಬಾರದಿತ್ತೋ ಅದನ್ನು ನೋಡಿದ ನಂತರ, ಎಲ್ಲಿಗೆ ಹೋಗಬಾರದು ಅಂದ್ಕೊಂಡಿದ್ದೀರೋ ಅಲ್ಲಿಗೆ ಹೋದ ನಂತರ, ಏನೆಲ್ಲ ಕುಡಿಯಬಾರದು ಅಂದ್ಕೊಂಡಿದ್ದೀರೋ ಅದನ್ನು ಕುಡಿದ ನಂತರ, ಯಾರ ಬಳಿಗೆ ಯಾವಳ ಬಳಿಗೆ ಹೋಗಬಾರದು ಅಂದ್ಕೊಂಡಿದ್ದೀರೋ ಅಲ್ಲಿಗೆ ಹೋದ ನಂತರ, ನೀವು ಅಂದುಕೊಂಡದ್ದು ಮಾಡಿದ ನಂತರ ಮೊಟ್ಟ ಮೊದಲು ಸೈತಾನನು ಬಂದು ಏನ್ ಹೇಳ್ತಾನೆ ಗೊತ್ತಾ? ಕೆಲಸಕ್ಕೆ ಬರದವನೇ, ಹೀಗೆ ನೀನು ಮಾಡಬಹುದು, ಮೊನ್ನೆಯೇ ಅಲ್ಲವೋ ಸಭೆಗೆ ಹೋಗಿದ್ದಿ? ಮೊನ್ನೆಯೇ ಅಲ್ಲವೋ ಪಶ್ಚಾತ್ತಾಪ ಪಟ್ಟೆ? ನಿನ್ನೆಯೇ ಅಲ್ಲವೋ ದೇವರೇ ಇನ್ಮೇಲೆ ಎಂದಿಗೂ ಈ ತಪ್ಪು ಮಾಡೋದಿಲ್ಲ ಎಂದು ಮೊಳಕಾಲೂರಿ ಪ್ರಾರ್ಥಿಸಿರೋದು? ಹಾಗೆ ಮಾಡಿ ಮತ್ತೆ ಹೀಗೆ ನೀನು ಮಾಡಬಹುದು, ಹೀಗೆ ಮಾಡಬಹುದು, ಕೆಲಸಕ್ಕೆ ಬರ್ದವನೇ. ಆಗ ನೀವೇನನ್ನುತ್ತೀರಿ? ಛೀ ಛೀ, ಎಂಥ ಪಾಪಿಷ್ಟನು ನಾನು ಎಂದು ಯಾರು ಹೇಳಿದ್ರು ನಿಮ್ಮನ್ನು ನೋಡಿ? ಬೇರೆ ಯಾರೂ ಅನ್ನಲ್ಲ, ನಿಮಗೆ ನೀವೇ ಅಂದುಕೊಳ್ತೀರಿ, ಛೀ ಛೀ, ಇದನ್ನು ಮಾಡಬಾರ್ದಾಗಿತ್ತು, ಇಲ್ಲಿಗೆ ಬರಬಾರ್ದಾಗಿತ್ತು, ಇವನೊಂದಿಗೆ ಬರಬಾರ್ದಾಗಿತ್ತು, ಇವಳೊಂದಿಗೆ ಬರಬಾರ್ದಾಗಿತ್ತು, ಈ ಪಾಪಿಷ್ಟ ಕೆಲಸ ಮಾಡಬಾರ್ದಾಗಿತ್ತು, ಅವನಿಗೆ ಮುಟ್ಟಬಾರ್ದಾಗಿತ್ತು, ಈ ತಪ್ಪು ಮಾಡಬಾರ್ದಾಗಿತ್ತು. ಹೀಗೆ ಒಂದು ತಪ್ಪು ಮಾಡಿದ ಮರುಕ್ಷಣವೇ ಸೈತಾನನು ಬಂದು ನಿಮ್ಮ ಬಾಯಿಂದ ಹೇಳಿಸುವ ಒಂದು ಮಾತು ಯಾವುದು ಗೊತ್ತಾ? ಛೀ ಛೀ, ಹೀಗೆ ಮಾಡಬಾರ್ದಾಗಿತ್ತು, ಸ್ವಲ್ಪವೂ ಇದು ನನಗೆ ಒಪ್ಪಲ್ಲ, ಈ ಕೆಲಸ ನನಗೆ ಒಪ್ಪುವುದೇ ಇಲ್ಲ ಎಂದು ನೀವು ಯಾಕೆ ಬಾಧೆ ಪಡ್ತೀರಿ? ಅದೊಂದು ಸೈತಾನನ ಟ್ರಿಕ್ಕು. ಮಾಡಿಸೋದು ಕೂಡ ಅವನೇ, ಮಾಡಿಸಿದ ನಂತರ ಪಾಪಿಷ್ಟನೆಂದು ಹೇಳೋದು ಕೂಡ ಅವನೇ, ನಿಂದಿಸಿ ನಿಮ್ಮನ್ನು ಅಪರಾಧಿ ಎಂದು ನಿರ್ಣಯಿಸುವುದು ಅವನೇ. ಅರ್ಥವಾಯ್ತಾ? ಈ ಲೋಕದಲ್ಲಿ ಪಾಪ ಮಾಡಿ ಸಂತೋಷಿಸಬಲ್ಲಂಥವನು ಯಾರೊಬ್ಬರೂ ಇಲ್ಲ. ಪ್ರಾಮುಖ್ಯವಾಗಿ ದೇವರ ಮಗನು ಎಂಬ ಮುದ್ರೆಯು ನಿಮ್ಮ ಮೇಲೆ ಬಿದ್ದ ನಂತರ, ದೇವರ ಮಗಳು ಎಂಬ ಆ ಮುದ್ರೆ ನಿಮ್ಮ ಮೇಲೆ ಬಿದ್ದ ನಂತರ ಎಂಥದೇ ಪಾಪದಲ್ಲಿ ಸಂತೋಷಿಸುವುದು ನಿಮ್ಮಿಂದ ಆಗಲ್ಲ. ಪಾಪ ಮಾಡಲು ಪ್ರಯತ್ನಿಸುವುದಾದರೆ ಪಾಪ ಮಾಡುವುದಕ್ಕಾಗಿ ತವಕಿಸುವಾಗ ನಿಮ್ಮ ಹೃದಯ ಬಡಿತ ನಿಮಗೆ ಕೇಳಿಸುತ್ತದೆ, ನೀನು ಮಾಡ್ತಿರೋದು ತಪ್ಪು, ನೀನು ಮಾಡ್ತಿರೋದು ತಪ್ಪು, ನೀನು ಮಾಡ್ತಿರೋದು ತಪ್ಪು ಎಂದು ನಿಮ್ಮ ಮನಸ್ಸಾಕ್ಷಿ ನಿಮ್ಮನ್ನು ಗದರಿಸುತ್ತಲೇ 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 ಇರುತ್ತೆ. ಒಂದು ವೇಳೆ ನೀವು ಆ ತಪ್ಪು ಕಾರ್ಯಕ್ಕೆ ಒಳಗಾಗಿ ಆ ತಪ್ಪು ಮಾಡಿದ್ರೂ ಸಹ ಆ ತಪ್ಪನ್ನು ಎಂದಿಗೂ ನೀವು ಎಂಜಾಯ್ ಮಾಡ್ಲಿಕ್ಕಾಗಲ್ಲ. ಆ ತಪ್ಪನ್ನು ನೀವು ಎಂಜಾಯ್ ಮಾಡ್ಲಿಕ್ಕಾಗಲ್ಲ, ಆ ಪಾಪ ಎಂಜಾಯ್ ಮಾಡ್ಲಿಕ್ಕಾಗಲ್ಲ. ಆ ನಂತರ ನಿಮಗೆ ಅನಿಸುತ್ತೆ, ಛೀ ಛೀ, ಇದೆಲ್ಲ ನನಗೆ ಬೇಕಿತ್ತು, ಇದೆಲ್ಲ ನಾನು ಮಾಡ್ಬೇಕಾಗಿತ್ತು, ಎಂಥ ಮೂರ್ಖನು ನಾನು, ಎಷ್ಟು ಕೆಟ್ಟವನು ನಾನು, ಎಷ್ಟು ಕೆಟ್ಟವಳು ನಾನು, ಛೀ ಛೀ ಎಂದು ಹೀಗೆ ನಿಮ್ಮನ್ನು ನೀವೇ ಬೈದುಕೊಳ್ತೀರಿ, ನಿಮ್ಮನ್ನು ನೀವೇ ಶಪಿಸಿಕೊಳ್ತೀರಿ. ಆ ನಂತರ ಮತ್ತೆ ದೇವರ ಮುಂದೆ ಬಂದು, ದೇವರೇ ದೇವರೇ, ಇದೇ ಅಲ್ಲವೋ ನಮಗೆ ಹೇಗೂ ಒಂದು ಭಾನುವಾರ, ಇದೇ ಅಲ್ಲವೇ ಸೋಮವಾರದಿಂದ ಶನಿವಾರದವರೆಗೂ ಹಾ ಬೀಳೋದು ಏಳೋದು ಬೀಳೋದು ಏಳೋದು ಬೀಳೋದು ಏಳೋದು ಬೀಳೋದು ಏಳೋದು, ಭಾನುವಾರ ಬಂದ ಕೂಡಲೇ ಮೊಳಕಾಲೂರಿ, ದೇವರೇ ಮತ್ತೆ ತಪ್ಪು ಮಾಡಿದ್ದೇನೆ ದೇವರೇ. ಈ ಸ್ವಭಾವ ದೇವರು ಅಂಗೀಕರಿಸುವ ಸ್ವಭಾವವೇ ಅಲ್ಲ. ಪ್ರಸಂಗಿ ಹೇಳುತ್ತಾನೆ, ಮಾಡಬೇಕಾದದ್ದೆಲ್ಲ ಮಾಡಿದ್ದೇನೆ, ಏನೆಲ್ಲ ನೋಡಬೇಕಿತ್ತೋ ನೋಡಿದ್ದೇನೆ, ಆದರೆ ಕೊನೆಗೆ ಕೂತ್ಕೊಂಡು ಆಲೋಚಿಸಿದರೆ ನನಗೆ ಗೊತ್ತಾದದೇನೆಂದರೆ, ನಾನು ನೋಡಿರುವಂಥದ್ರಲ್ಲಾಗಲಿ ಮಾಡಿರುವಂಥದ್ರಲ್ಲಾಗಲಿ ನನಗೆ ಯಾವ ಸಂತೋಷ ಸಿಗಲಿಲ್ಲ. ಅರ್ಥವಾಗ್ತಿದೆಯಾ?
ಪರಿಶುದ್ಧರೇ, ನೀವು ಪಾಪ ಮಾಡಲು ಕೈ ಹಾಕಿದ್ರೂ ಸಹ ಆ ಪಾಪದಲ್ಲಿ ನಿಮಗೆ ಯಾವ ಸಂತೋಷ ಸಿಗುವುದೇ ಇಲ್ಲ. ಸೈತಾನನು ಹೇಳ್ತಾನೆ, ಪಾಪದಲ್ಲಿ ಸಂತೋಷ ಇದೆ ಎಂದು ನಿಮಗೆ ಹೇಳುತ್ತಾ ಇರುತ್ತಾನಲ್ಲವೇ? ಅದು ಕೇವಲ ಒಂದು ಸುಳ್ಳು ಮಾತ್ರವೇ. ಆ ಸುಳ್ಳನ್ನು ನಿಮಗೆ ಹೇಳಿ ಆ ಅಪವಿತ್ರವಾದ ಕೆಲಸ ನಿಮ್ಮಿಂದ ಮಾಡಿಸಿ ಆ ನಂತರ ಅವನೇ ನಿಮ್ಮನ್ನು ಅಪವಿತ್ರನೆಂದು ಮುದ್ರೆ ಹಾಕುತ್ತಾನೆ. ನೋಡಿದೀಯಾ ಏನ್ ಮಾಡಿದೀಯೆಂದು? ನೀನು ಹೀಗೆ ಮಾಡಬಹುದು? ದೀಕ್ಷಾಸ್ನಾನ ತೆಗೆದುಕೊಂಡಿದೆಯಲ್ಲವೇ? ಬುದ್ಧಿ ಇದೆಯಾ ನಿನಗೆ? ಸೇವೆಯಲ್ಲಿ ಪಾಲ್ಗೊಳ್ತಾ ಇದೆಯಲ್ಲವೇ? ಬುದ್ಧಿ ಇದೆಯಾ ನಿನಗೆ? ಇಂತಹ ಪಾಪಿಷ್ಟ ಕೆಲಸ ನೀನು ಮಾಡಬಹುದು? ನಿಮಗೆ ನೀವೇ ನಿಮ್ಮನ್ನು ನೀವೇ ನಿಂದಿಸಿಕೊಳ್ಳುವ ಹಾಗೆ ಮಾಡುತ್ತಾನೆ. ಭಕ್ತನು ಹೇಳುತ್ತಾನೆ, ನನ್ನ ಇಷ್ಟಾನುಸಾರವಾಗಿ ಜೀವಿಸಿದ ನಂತರ ಬಂದು ಕೂತ್ಕೊಂಡು ನೋಡಿದ್ರೆ ಕೊನೆಗೆ ನನಗೆ ಅರ್ಥವಾದದ್ದೇನೆಂದರೆ ನಾನು ಮಾಡಿರುವ ಪಾಪಿಷ್ಟ ಕಾರ್ಯಗಳಲ್ಲಿ ಸ್ವಲ್ಪವೂ ಕೂಡ ನನಗೆ ಸಂತೋಷ ದೊರಕಲಿಲ್ಲವೆಂದು. ಹಾಗಾದರೆ ಸಂತೋಷ ಹೇಗೆ ದೊರಕುತ್ತದೆ? ಪ್ರಸಂಗಿ ಪುಸ್ತಕ ಹನ್ನೊಂದನೇ ಅಧ್ಯಾಯ ಹತ್ತನೇ ವಚನ. ನಾನು ಮಾಡಿರುವ ಕೆಲಸಗಳೆಲ್ಲವೂ ಅವುಗಳಿಗೋಸ್ಕರ ನಾನು ಪಟ್ಟ ಪ್ರಯಾಸ ಎಲ್ಲವೂ ನಾನು ನಿಧಾನವಾಗಿ ವಿವೇಚಿಸಿದಾಗ ಅವೆಲ್ಲವೂ ವ್ಯರ್ಥವಾದವುಗಳೆಂದು ಒಬ್ಬನು ಗಾಳಿಯಲ್ಲಿ ಪ್ರಯಾಸ ಪಟ್ಟಂತೆಯೂ ಕಾಣಿದವು. ಸೂರ್ಯನ ಕೆಳಗೆ ಲಾಭಕರವಾದದ್ಯಾವುದು ಇಲ್ಲದಂತೆ ನನಗೆ ಕಾಣಿಸಿತು. ಕೇಳಿ ಸಹೋದರ ಸಹೋದರಿಯರೇ, ನೀವು ಅಂದುಕೊಳ್ತಿರುವ ಸಂತೋಷ ಪಾಪದಲ್ಲಿ ಇಲ್ಲ. ನೀವು ಅಂದುಕೊಂಡ ಸಂತೋಷ ಪಾಪಿಷ್ಟ ಕೆಲಸ ಮಾಡುವುದರಲ್ಲಿ ಇಲ್ಲ. ಈಗ ತಾನೇ ಹೇಳಿದೇನಲ್ಲವೇ, ಸತ್ಪ್ರವರ್ತನೆ ಉಳ್ಳಂಥವನು ಸಂತೋಷಿಸುತ್ತಾನೆ, ಸಮಾಧಾನ ಪಡಿಸುವವನು ಸಂತೋಷಿಸುತ್ತಾನೆ. ಇನ್ನೇನು? ಸನ್ನಿಧಿಯನ್ನು ಅನುಭವಿಸುವವನು, ಅಂದರೆ ದೇವರ ಸನ್ನಿಧಿಯನ್ನು ಅನುಭವಿಸುವವನು ಸಂತೋಷಿಸುತ್ತಾನೆ. ದೇವರನ್ನು ಕೀರ್ತಿಸುವವನು ಸಂತೋಷಿಸುತ್ತಾನೆ. ಈ ದಿನ ನೀವು ಸಂತೋಷವಾಗಿರಬೇಕಾದ್ರೆ ಸಮಾಧಾನವನ್ನು ಹಾರೈಸಿರಿ. ನೀವು ಸಂತೋಷವಾಗಿ ಇರಬೇಕಾದ್ರೆ ಸತ್ಪ್ರವರ್ತನೆ ಉಳ್ಳವರಾಗಿ ಜೀವಿಸಿರಿ. ಸಂತೋಷವಾಗಿ ಇರಬೇಕಾದ್ರೆ ಸನ್ನಿಧಿಯನ್ನು, ದೇವರ ಸನ್ನಿಧಿಯನ್ನು ಅನುಭವಿಸಿರಿ. ನೀವು ಸಂತೋಷವಾಗಿ ಜೀವಿಸಬೇಕಾದರೆ ಪಾಪವನ್ನು ಜಯಿಸಿರಿ. ಆತ್ಮಿಕರಾದ ನೀವು ನೀವು ಸಂತೋಷವಾಗಿರುವುದಕ್ಕಾಗಿಯೇ ದೇವರು ತನ್ನ ಆತ್ಮ ಕೊಟ್ಟಿದ್ದಾರೆ. ಅಲ್ಪಕಾಲ ಪಾಪ ಭೋಗಗಳಿಂದ ನಿಮ್ಮ ಸಂತೋಷವನ್ನು ಕಳ್ಕೊಳ್ಳಬೇಡಿ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಣ್ಣ, ನೀವು ಹೇಳಿದಂತೆಯೇ ತಾತ್ಕಾಲಿಕ ಸಂತೋಷಕ್ಕೋಸ್ಕರ, ಅಲ್ಪಕಾಲ ಸಂತೋಷಕ್ಕೋಸ್ಕರ ತವಕಪಟ್ಟು ಶ್ರೇಷ್ಠವಾದ ಪರಿಶುದ್ಧತೆಯನ್ನು ಕಳೆದುಕೊಂಡು ಈ ದಿನ ನಾನು ಸಂತಾಪ ಪಡುತ್ತಿದ್ದೇನೆ. ಆದರೆ ಹಾಗೆಯೇ ಇರಲು ಬಯಸುತ್ತಾ ಇಲ್ಲ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರೋದು ನನ್ನನ್ನು ವಿಮೋಚಿಸುವುದಕ್ಕಾಗಿ, ಪ್ರತಿ ವಿಧವಾದ ಪಾಪದಿಂದಲೂ ಪಾಪದ ಅಧಿಕಾರದಿಂದಲೂ ನನ್ನನ್ನು ವಿಮೋಚಿಸುವುದಕ್ಕಾಗಿ ಯೇಸು ಬಂದಿದ್ದಾರೆ ಎಂದು ಹೀಗೆ ನೀವು ನಂಬುವುದಾದರೆ ಬನ್ನಿ ಪ್ರಾರ್ಥನೆ ಮಾಡೋಣ. ಪ್ರಭುವೇ, ನಿಮ್ಮ ಸಂತೋಷವನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ಸನ್ನಿಧಿಯಲ್ಲಿ ಸಮಯ ಕಳೆಯುವುದಾದರೆ ನಮಗೆ ಸಂತೋಷ, ಸಮಾಧಾನವನ್ನು ನಾವು ಹಾರೈಸುವುದಾದರೆ ನಮಗೆ ಸಂತೋಷ, ಸತ್ ಪ್ರವರ್ತನೆ ಹೊಂದಿಕೊಂಡಿರೋದಾದರೆ ನಮಗೆ ಸಂತೋಷ. ಅಂತಹ ಸಂತೋಷವನ್ನು ನನಗೂ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಮ್ಮ ಸಂತೋಷವನ್ನು ಹಾಳು ಮಾಡುವಂಥದ್ದು ಪಾಪ. ಆ ಪಾಪವನ್ನು ಜಯಿಸುವ ಶಕ್ತಿ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಸೈತಾನನು ಕೊಡುವ ಸಂತೋಷ ತಾತ್ಕಾಲಿಕ, ಅದು ಕೇವಲ ಸ್ವಲ್ಪ ಹೊತ್ತು ಮಾತ್ರವೇ ಇರುತ್ತೆ. ಆದರೆ ದೇವರೇ, ನೀವು ಕೊಡುವ ಸಂತೋಷ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ದೇವರೇ, ಜೀವಿತ ಕಾಲವೆಲ್ಲ ಇರುತ್ತೆ ದೇವರೇ. ಆ ನಿಮ್ಮ ಸಂತೋಷ ನಮ್ಮೆಲ್ಲರ ಜೀವಿತದಲ್ಲಿ ಸಂಪೂರ್ಣವಾಗಿ ಸಮೃದ್ಧಿಯಾಗಿ ಅನುಗ್ರಹಿಸಿರಿ ದೇವರೇ, ಅನುಗ್ರಹಿಸಿರಿ ದೇವರೇ, ಅನುಗ್ರಹಿಸಿರಿ. ನಮ್ಮ ಕುಟುಂಬದಲ್ಲಿ ಸಂತೋಷ ದಯಪಾಲಿಸಿರಿ, ನಮ್ಮ ಮಕ್ಕಳಿಗೂ ಸಂತೋಷ ದಯಪಾಲಿಸಿರಿ, ನಮ್ಮ ಜೊತೆ ಇರುವವರಿಗೂ ಸಂತೋಷ ದಯಪಾಲಿಸಿರಿ ದೇವರೇ. ನೀತಿವಂತರೆಲ್ಲರ ಜೀವಿತದಲ್ಲಿ ಸಂತೋಷವನ್ನು ನೀವು ಬಿತ್ತುತ್ತೇನೆ ಅಂದಿದ್ದೀರಿ. ಅಂತಹ ನೀತಿ ನಮಗೆ ದಯಪಾಲಿಸಿರಿ. ಅಂತಹ ನೀತಿ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನೀತಿಯಿಂದ ಜೀವಿಸುವಂತಹ ಜೀವಿತವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಸುವಾರ್ತೆಯನ್ನು ದಾನ ಮಾಡುವವರನ್ನಾಗಿ ಮೇಲಕ್ಕೆತ್ತೀರಿ ದೇವರೇ. ಹಾಗೆ ಸಹಾಯ ಮಾಡುವಂತಹ ಪ್ರತಿಯೊಬ್ಬರನ್ನು ನೂರರಷ್ಟು ಆಶೀರ್ವದಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.